ಒಣಗಿದ ಮರವನ್ನು ತೆಗೆಯಲು ಹೇಳಿದ್ದೇನೆ, ಆದರೂ ತೆಗೆದಿಲ್ಲ. ಸಾರ್ವಜನಿಕರ ಕೆಲಸ ಮಾಡೋದಿಕ್ಕೆ ಸರ್ಕಾರ ನಿಮಗೆ ಸಂಬಳ ಕೊಡುತ್ತಿಲ್ವಾ ಎಂದು ಶಾಸಕ ಜಿಡಿ ಹರೀಶ್ ಗೌಡ ಆರ್ಎಫ್ಒ ನಂದಕುಮಾರ್ ಅವರಿಗೆ ತರಾಟೆಗೆ ತೆಗೆದುಕೊಂಡರು. ಅವರು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಭಾಂಗಣದಲ್ಲಿ ನಡೆದ ತಾಲೂಕು ಮಟ್ಟದ ತ್ರೈಮಾಸಿಕ ಕೆ.ಡಿ.ಪಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಜೆ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಸಿಇಒ ಯುಕೇಶ್ ಕುಮಾರ್, ಎಸಿ ವಿಜಯಕುಮಾರ್, ತಹಸೀಲ್ದಾರ್ ಮಂಜುನಾಥ್, ಇಒ ಹೊಂಗಯ್ಯ, ಪೌರಾಯುಕ್ತೆ ಮಾನಸ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.
ಇಲ್ಲ ಸರ್, ಅದು ಅನುಮತಿ ಕೊಟ್ಟಿದ್ವಿ ಸರ್.
ಯಾರು ಎಷ್ಟು ದಿವಸ ಬೇಕು ಅನುಮತಿ? ಎಷ್ಟು ದಿವಸ ಬೇಕು ಅನುಮತಿ?
ಸರ್, ನಾವು ಪಂಚಾಯತಿಂದ ಲೆಟರ್
ಆಯ್ತು, ನೀವು ಹೇಳಿ, ಎಷ್ಟು ಅನುಮತಿ ಎಷ್ಟು ದಿವಸ ಬೇಕು ಹೇಳಿ ನಿಮಗೆ.
ಸರ್.
ಒಂದು ಮರ ತೆಗಿಯಕ್ಕೆ, ತೆಗಿಯೋದು ಬೇಡ, ಅಟ್ಲೀಸ್ಟು ಆ ಕೊಂಬೆಗಳು ತೆಗೀರಿ, ಒಣಗೋಗಿರುತ್ತೆ. ಪರ್ಮಿಷನ್ ಎಷ್ಟು ದಿವಸ ಬೇಕು ನಿಮಗೆ?
ಸರ್, ನಾನು DCFಗೆ ಇದು ಮಾಡಿದ್ದೆ, ಸಬ್ಮಿಟ್ ಮಾಡಿದ್ದೆ ಸರ್.
DCF ಅವರ ಸಮಸ್ಯೆ ಹಾಗಾದ್ರೆ DCF ಮಾಡಿಲ್ವಾ?
ACF ಆಫೀಸಿಂದ ಹೋಗೋದು ಲೇಟ್ ಆಯಿತು ಸರ್. ಮಾಡಿದ್ರು ಸರ್, ಈಗ ಮಾಡಿ.
ಈಗಲ್ಲ ಹೇಳಿ, ಎಷ್ಟು ದಿವಸ ಆಯ್ತು ಮಾಡಕ್ಕೆ ನಿಮಗೆ? ನಗರಸಭೆ ಎಷ್ಟು ಯಾವತ್ತಪ್ಪ ಕೊಟ್ಟಿದ್ದೆ ಮಂಜುನಾಥ್ ಬಡಾವಣೆದು? ಯಾವ್ದು ಕೊಟ್ಟಿದ್ದೀರಿ ಇಕ್ವೇಶನ್ ಅವ್ರಿಗೆ?
3 months back.
3 ಮಂತ್ಸಾ?
3 months back.
ನಿಮಗೂ ಮರ್ತೋಗಿದ್ಯಾ?
ಇಲ್ಲ ಸರ್, 3 months back sir.
10 months ಆಗಿದೆ.
ಎರಡನೇ ಸಲ.
ಯಾವ 3 ಮಂತ್ಸು? 10 ಮಂತ್ಸ್ ಆಗಿದೆ ಕೊಟ್ಟು ಅರ್ಜಿ.
ಸರ್, ಎರಡನೇ ಸಲ.
ನಾನು 50 ಸರಿ ಫೋನ್ ಮಾಡ್ಬೇಕಾ?
ಇಲ್ಲ ಸರ್, ಅದು ಸಾರಿ ಸರ್.
ಒಂದ್ ಮರ ತೆಗಿ ಸಾರ್ವಜನಿಕ ಸಮಸ್ಯೆ ಆಗ್ತಿದೆ, ಏನ್ ಕೆಲಸ ಮಾಡ್ತೀರಿ ನೀವು?
ಸರ್, ಇಲ್ಲ ಸರ್, ಅಲ್ಲಿ ಕೊಂಬೆ ತೆಗಿಯಕ್ಕೆ ಹೋಗಿದ್ವಿ
ಎಷ್ಟು ದೂರ ಹಿಡಿದಿದ್ದೀರಿ? ಎಷ್ಟು ಜನ ಬದುಕಿಸಿದ್ರಿ?
ಸರ್. ಕೊಂಬೆ ತೆಗಿಲಿಕ್ಕೆ ಹೋದಾಗ ಅಲ್ಲಿ ಸುತ್ತಮುತ್ತ ಜನ ಎಲ್ಲ ಮರನೇ ತೆಗಿಬೇಕು ಅಂದರು. ಮೇಡಮ್ಗೆ ಮಾತಾಡಿದೆ, ಮರ
ನನಗೆ ಸುತ್ತಮುತ್ತ ಜನ ಹೇಳೋದು ಫಸ್ಟ್ ಕೊಂಬೆನಾದ್ರೂ ತೆಗ್ಸಿ ಅಂದ್ರು. ನಾವು ಹೋದ ದಿವಸ ನೀವೇನ್ ಮಾಡಿದ್ರಿ? ನೀವು ಹೋಗಿದ್ರಾ ಜೊತೆಲಿ ಮರ ತೆಗೀರಿ ಅಂತ?
ಅಲ್ಲ ಸರ್, ಹೋಗಿದ್ವಿ, ವಿಸಿಟ್ ಕೂಡ ಮಾಡಿದ್ರು ಸರ್. ಸೊ ಅವರು
ಟೈಮು ಎಷ್ಟು ಟೈಮು?
ಸರ್, ಎಲ್ಲ ಕ್ಲಿಯರ್ ಮಾಡಿದ್ದೀವಿ ಸರ್.
ನಿಮ್ಗೇನ ನೀವು ಎಷ್ಟು ದಿವಸ ತಗೋಬೇಕು ಫಾರೆಸ್ಟ್ ಇಲಾಖೆಯವರು ಮರ ತೆಗಿಯಕ್ಕೆ ಪರ್ಮಿಷನ್ಗೆ? 10 ತಿಂಗಳಾಗಿದೆ ಹೇಳಿ ಒಂದು ಮರ ತೆಗಿಯಕ್ಕೆ. ಇಲ್ಲಿ ಮಂಜುನಾಥ್ ಪಾರ್ಕ್ ಒಳಗಿರೋ ಮರ ಅದು. ಮರ ತೆಗಿಯಕ್ ಬೇಡ, ಅಟ್ಲೀಸ್ಟ್ ಕೊಂಬೆ ಕಟ್ ಮಾಡಿ ಅಂತ ಹೇಳಿ.
ಕ್ಲಿಯರ್ ಮಾಡಿಸಿದ್ದೀವಿ ಸರ್.
ಏನ್ ಕ್ಲಿಯರ್ ಮಾಡ್ಸೋದು ನೀವು? ಎಷ್ಟು ಪರ್ಮಿಷನ್ ತಗೊಳ್ಳೋದು ನಿಮ್ಗೆ? ನಿಮ್ಗೆ ಎಷ್ಟು ದಿವಸ ಬೇಕು ಹೇಳಿ?
ಸರ್, ನಮಗೆ ಅಲ್ಲ ಸರ್, ACF ಆಫೀಸಿಂದ ನಮಗೆ process ಅಲ್ಲಿ ಹೋಗುತ್ತೆ ಸರ್.
ಯಾರು DCF ಸಮಸ್ಯೆ? ACF ಸಮಸ್ಯೆನಾ?
ಅಲ್ಲಿ ಲೇಟ್ ಮಾಡ್ತಾರೆ ಸರ್ ತಾಲೂಕು.
ಯಾಕೆ ಲೇಟ್ ಮಾಡ್ತಾರೆ? ಯಾಕೆ ಲೇಟ್ ಮಾಡ್ತಾರೆ?
ಹಾಗಾಗಿ ಸರ್, ಅದು ಹಳೆ ಡೇಟಿಗೆ ಇವತ್ತು ಆರ್ಡರ್ ಬಂದಿದೆ ಸರ್.
ಏನ್ ಫಾರೆಸ್ಟ್ ಇಲಾಖೆಯಲ್ಲಿ ಎಷ್ಟು ಕೆಲಸ ಇರ್ತದೆ ನಿಮ್ಗೆ? ಏನ್ ಕೆಲಸ ಮಾಡ್ತೀವಿ ಫಾರೆಸ್ಟ್ ಇಲಾಖೆ ಒಳಗಡೆ?
ಸರ್, ನಮಗೆ ಸ್ಟಾಫ್ ಕಡಿಮೆ ಇದ್ದಾರೆ ಸರ್.
ಬರೀ ಅದೇ ಕಾರಣ ಅಲ್ಲ, ಬರೀ ಅದೇ ಕಾರಣ ಅಲ್ಲ. ಏನ್ ಎಲ್ಲ 10 ಸರಿ ಸುತ್ತಬೇಕಾ?
ಸರ್, ಈಗ ಮರ ತೆಗಿಬೇಕಾದ್ರೆ ನಾವು 50 ಮರದ ಮೇಲೆ ತೆಗಿಬೇಕಾದ್ರೆ ನಾವು ಪೇಪರಲ್ಲಿ ನೋಟಿಫಿಕೇಶನ್ ಮಾಡಬೇಕು ಸರ್. ಹಾಗಾಗಿ ಹಂತ ಹಂತವಾಗಿ ಎಲ್ಲ ತೆಗಿಯೋಕ್ಕೆ ನಟರಾಜರು ಕೂಡ ಹೇಳಿದ್ದನ್ನೆಲ್ಲ ನಾವು ಲಿಸ್ಟ್ ಮಾಡಿದ್ದೀವಿ ಸರ್. ಎಲ್ಲ ತೆಗಿತಾ ಇದ್ದೀವಿ ಸರ್.
ನಟರಾಜ್ ಅವ್ರು ಹೇಳಿದ ಮಾತ್ರ ತೆಗಿತೀರ ನೀವು?
ಇಲ್ಲ ಸರ್, ಅವರು ಕೆಲವು ಮರಗಳು ಹೇಳಿದ್ದನ್ನೆಲ್ಲ ತೆಗ್ದಿದ್ವಿ. ಅನ್ಗೋಡಲ್ಲಿ ಮತ್ತೆ ಎಲ್ಲ ಕಡೆ ಆಗಿದೆ ಸರ್, ಕೆ ಆರ್ ನಗರದಲ್ಲಿ.
ಈಗ ನಿಮ್ಮಷ್ಟು ನಿರ್ಲಕ್ಷ್ಯತೆ ಬೇರೆ ಯಾವ ಡಿಪಾರ್ಟ್ಮೆಂಟ್ ಅಲ್ಲೂ ಇಲ್ಲ.
ಇಲ್ಲ ಸರ್, ಇತ್ತೀಚಿನ ದಿನಗಳಲ್ಲಿ ಮಾತ್ರ.
20 ಸರಿ ಹೇಳಿದೀನಿ ನಾನು ನಿಮ್ಗೆ.
20 ಸರಿ ಹೇಳಿದ್ದೀನಿ. ಏನ್ ನಿಮ್ಗೆ ಸಂಬಳ ಕೊಡ್ತಾ ಇಲ್ವೇನೋ ಸರ್ಕಾರ? ಸಾರ್ವಜನಿಕ ಕೆಲಸ ಮಾಡುತ್ತಾನೆ, ಏನ್ ಮಾಡ್ತಾ ಇದೀರಿ?
ಮಾಡ್ತಾ ಇದೀವಿ ಸರ್. ಯಾವುದಕ್ಕೆ
ನಾನೇ ಒಬ್ಬ ಶಾಸಕನಾಗಿ ಎಷ್ಟು ಸರಿ ನಿಮ್ಗೆ 20 ಸರಿ ಹೇಳ್ಬೇಕು ಅಂದ್ರೆ ಜನಸಾಮಾನ್ಯ ಕತೆ ಏನ್ ಹೇಳಿ?
ಲೈನ್ದು ಪ್ರಾಬ್ಲಮ್ ಇತ್ತು ಸರ್, ಜನರು ಲೇಟ್ ಮಾಡಿದ್ದಕ್ಕೆ ಮಾಡಿದ್ವಿ ಸರ್.
ಯಾವ ಜನರು ಲೇಟ್ ಮಾಡಿಲ್ಲ,
ಬೇರೆ ಯಾವುದನ್ನು ಲೇಟ್ ಮಾಡಿಲ್ಲ ಸರ್. ಇದೊಂದು ಎರಡು ಕೇಸ್ ಮಾತ್ರ ಸರ್, ಎಲ್ಲನೂ ನಾನು ಅಟೆಂಡ್ ಮಾಡ್ತಾ ಇದ್ದೀನಿ ಸರ್.
ಎರಡು ಕೇಸ್ ಅಲ್ಲ. ನೀವು ಅದೇ ನಾ ಅದ್ಬಿಟ್ರೆ ಬೇರೆ ಯಾವ ಕೇಸು ಹೇಳಲ್ಲ ನಿಮ್ಗೆ.
ಒಂದು ಎರಡೇ ಇದ್ದಿದ್ದು ಸರ್.
ಮರ ತೆಗಿಯಕ್ಕೆ ಎರಡೇ ಕೇಸ್ ಹೇಳಿರೋದು ನಿಮ್ಗೆ.
ಹೌದು ಸರ್, ಅತ್ತಿಕೊಪ್ಪ ಇದು ಮತ್ತು ಇದೆರಡು ಕ್ಲಿಯರ್ ಸರ್.
ಎಷ್ಟು ಸರಿ ಸುತ್ತಬೇಕು? ಎಷ್ಟು ಸುತ್ತಿ ಸುತ್ತಿ ಸಾಕಾಗಬೇಕು ನಿಮ್ಮ ಡಿಪಾರ್ಟ್ಮೆಂಟ್ಗೆ? ಆಮೇಲೆ ಟೆರಿಟೋರಿಯಲ್ದು ನಾಗರೊಳಗೆ ಏನ್ ಸಮಸ್ಯೆ ಅಂದ್ರೆ, ಇಲ್ದಿರೋ ಜಾಗ ಎಲ್ಲ ಹಾಕೊಂಡು ಬಫರ್ ಝೋನ್ ಹಾಕೊಂಡು ಇವ್ರದ್ದು ಪರ್ಮಿಷನ್ ತಗೋಬೇಕು. ಯಾವ್ದು ಒಂದು ರೈಸ್ ಮಾಡೋ ಪ್ರಾಬ್ಲಮ್ ತಗೋಬೇಕು, ವರ್ಷಗಟ್ಟಲೆ ಎಳೆಯೋದವರು.
ಸರ್ ನಮ್ಮಿಂದಲೇ ಸಬ್ಮಿಟ್ ಮಾಡ್ತಿದ್ವಿ ಸರ್.
ಏನ್ ಮಾಡ್ತಾ ಇದೀರಿ?
ಈ ಎಕೋ ಸೆನ್ಸಿಟಿವ್ ಝೋನ್ ಅಂತೇಳಿ
ಇಕೋ ಸೆನ್ಸಿಟಿವ್ ನಿಮ್ಗೆ ಬರ್ದೇ ಇರೋದಕ್ಕೆ ಯಾಕೆ ನಿಮ್ಮ ಹತ್ರ NOC ತಗೋಬೇಕು ನಾವು?
ಟೆರಿಟೋರಿಯಲ್ ಇಂದ ಯಾಕೆ ಪರ್ಮಿಷನ್ ತಗೊಳ್ಬೇಕಪ್ಪ? ಇಕೋ ಸೆನ್ಸಿಟಿವ್ ಝೋನ್ ಇದ್ರೆ ನಾಗರಹೊಳೆ ಅದು RC ಅಧ್ಯಕ್ಷದಲ್ಲಿ ಅದು ಕೇವಲ ನಾಗರಹೊಳೆಯಿಂದ 1 ಕಿಲೋಮೀಟರ್ಗೆ ಈಗ ಸೀಮಿತ ಮಾಡಿದ್ದಾರೆ.
ಸರ್ ಅವರು
ನಮ್ ವ್ಯಾಪ್ತಿಗೆ ಬರಲ್ಲ ಅಂತ ಕೊಡಕ್ಕೆ ಇವ್ರಿಗೆ ಕಷ್ಟ ಇವ್ರಿಗೆ.
ಸರ್
ಉಳಿದ ಅಲ್ಲ, ಯಾವ್ದು 1 ಕಿಲೋಮೀಟರ್ ವ್ಯಾಪ್ತಿಗೆ ಬರುತ್ತ ಅಂತಾನು ನೋಟಿಫಿಕೇಶನ್ ಅಲ್ಲೇ ಇದೆ ಸರ್. ಈಗ ಮೊನ್ನೆ ಈಗ ಡ್ರಾಫ್ಟ್ ಆಗಿತ್ತು, ಮೊನ್ನೆ ಅರಣ್ಯ ಸಚಿವರು ಚಾಮರಾಜನಗರದಲ್ಲಿ ಮೀಟಿಂಗ್ ತಗೊಂಡಾಗ ರೈಸ್ ಮಾಡಿದ್ವಿ ಸರ್. ಆ ಡ್ರಾಫ್ಟ್ ಅನ್ನೇ ಫಾಲೋ ಮಾಡಕ್ಕೆ ಅವರು ಸೂಚನೆ ಕೊಟ್ಟಿದ್ದಾರೆ ಸರ್. ಅದು ಇವತ್ತು ಆದೇಶ ಬರ್ತಾ ಇದೆ.
ಯಾರು ಫಾಲೋ ಮಾಡಲ್ಲ, ಹೇಳೋದು ಯಾರು ಫಾಲೋ ಮಾಡ್ತಾ ಇಲ್ಲ.
ಅಲ್ಲ, 1 ಕಿಲೋಮೀಟರ್ ಅಪ್ಪ, 1 ಕಿಲೋಮೀಟರ್ ಹೊರಗೆ ಇದ್ರೆ ಇನ್ನು ಯಾವ ಅಧಿಕಾರದ ಮೇಲೆ NOC mandatory ಮಾಡ್ತೀರಾ?
ವ್ಯಾಪ್ತಿಗೆ ಬರಲ್ಲ ಅಂತ ಕೊಡಕ್ಕೆ ಕೊಡೋದಿಲ್ಲ ಇವರು.
ಸರ್ ಇಲ್ಲ ಸರ್, ಸರ್ ನಾವೆಲ್ಲ ಸಬ್ಮಿಟ್ ಮಾಡಿ ಕಳಿಸ್ತೀವಿ ಸರ್. ನಮ್ಮ DCF ಇಂದ ಇವರಿಂದ ವೈಲ್ಡ್ ಲೈಫಿಂದನೂ
ಅಲ್ಲಲ್ಲ, ಈಗ ಯಾರು ಇವರೇ ಎನಿ ಪರ್ಮಿಷನ್ ಅಪ್ಪ, ಈಗ ES eco sensitive zone ಯಾವುದು ಅನ್ನೋದು ನೋಟಿಫಿಕೇಶನ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ಬಂದಿದೆ. ಯಾವ್ಯಾವ ಹಳ್ಳಿ ಬರುತ್ತೆ, ಯಾವ ಝೋನ್ ಬರುತ್ತೆ ಅಂತ. 1 ಕಿಲೋಮೀಟರ್ ವ್ಯಾಪ್ತಿ ಫ್ರಮ್ ಅವರ ಬೌಂಡ್ರಿ ಏನಿದೆ ನಾಗರಹೊಳೆದು, ಅದರಿಂದ 1 ಕಿಲೋಮೀಟರ್ ವ್ಯಾಪ್ತಿಗೆ ಮಾತ್ರ ಅವ್ರದೀಗ ಇಕೋ ಸೆನ್ಸಿಟಿವ್ ಝೋನ್ ಅಂತ ಡಿಕ್ಲೇರ್ ಮಾಡಿದೆ ಅಷ್ಟೇ.
ಅಂದ್ರೆ ನಾಗರೊಳಗೆ
ಅದ್ರ ಹೊರಗಡೆ ಯಾವುದೇ ತರದ ಪರ್ಮಿಷನ್ ಆಗ್ಲಿ NOC ಆಗ್ಲಿ ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ತಗೊಳ್ಳೋದು ಅವಶ್ಯಕತೆ ಇಲ್ಲ. 1 ಕಿಲೋಮೀಟರ್ ಅಂದ್ಮೇಲೆ 1 ಕಿಲೋಮೀಟರ್ ವ್ಯಾಪ್ತಿಗೆ ಯಾವ್ದು ಬರುತ್ತಂತ ನೋಟಿಫಿಕೇಶನ್ ಅಲ್ಲೇ ಕ್ಲಿಯರ್ ಆಗಿದೆ ಸರ್. ಈಗ ಅದು ಬಿಟ್ಟು ನಮ್ಮ ವ್ಯಾಪ್ತಿಗೆ ಬರಲ್ಲ ಅನ್ನೋದು ಕೇಳೋದ್ ಬೇಕಿಲ್ಲ. ಅದ್ರಲ್ಲಿ ಯಾವ್ದಾವ್ದು ಬರುತ್ತ ಅಂತ ಹೇಳಿದ್ಮೇಲೆ ಅದ್ರ ಮೇಲೆ ಯಾವ್ದೇ ನಿಮ್ಮ PDOs ಎಲ್ಲರಿಗೂ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಕೊಡಿ. ಯಾವ್ದೇ ಪರ್ಮಿಷನ್ ಕೊಡ್ಬೇಕು ಅಂದ್ರೆ ಈಗ ನಾವು ಕನ್ವರ್ಷನ್ ಅಂತೂ ಡೈರೆಕ್ಟ್ ಆಗಿ ಮಾಡ್ತಾ ಇದೀವಿ ಸರ್.
ಈ ಕಡೆ ಇಬ್ರು ಅಷ್ಟೇ, ಈಗ ತಹಸೀಲ್ದಾರು ಅಂಡ್ ಇಒ ಇಬ್ರು ಕೇಳಿಸಿ.
ಕನ್ವರ್ಷನ್ ಅಂತ ನೋಟಿಫಿಕೇಶನ್ ಏನ್ ಡ್ರಾಫ್ಟ್ ಆಗಿತ್ತು that is final ಅಂತ ಟ್ರೀಟ್ ಮಾಡಿ ಅಂತ ಮೊನ್ನೆ ಅರಣ್ಯ ಸಚಿವರು ಹೇಳಿದ್ದಾರೆ. ಅದ್ರಲ್ಲಿ ಯಾವ್ಯಾವ ಹಳ್ಳಿ ಬರುತ್ತಾ ಅನ್ನೋದು ಕ್ಲಿಯರ್ ಕಟ್ ಇದೆ ಆ ಡ್ರಾಫ್ಟ್ ನೋಟಿಫಿಕೇಶನ್ ಅಲ್ಲಿ. ಅದನ್ನ ನೋಡ್ಕೊಂಡು ಮತ್ತೆ ಯಾಕೆ ಸ್ಪೆಷಲ್ ಆಗಿ ನಿಮ್ಮ ವ್ಯಾಪ್ತಿಗೆ ಬರುತ್ತಾ ಬರಲ್ವಾ ಅಂತ ಕೇಳೋದು ಯಾಕೆ? ಯಾವ್ಯಾವ್ದು ಬರುತ್ತಾ ಅಂತ ನೋಟಿಫಿಕೇಶನ್ ಅಲ್ಲೇ ಬರೆದ ಮೇಲೆ ಮತ್ತೆ ಯಾಕೆ ಸಪರೇಟ್ ಕೇಳಕ್ ಹೋಗ್ತಾರೆ? PDOs ಆಗಿರ್ಬೋದು, ನಮ್ಮ ತೆಳಗಿನ VS ಆಗಿರ್ಬೋದು, ಯಾವ್ದು ಅದ್ರಲ್ಲಿ ನಮ್ಮ ಈ ಇಕೋ ಸೆನ್ಸಿಟಿವ್ ಝೋನ್ ವ್ಯಾಪ್ತಿಗೆ ABCD ಅಂತ ಈ ಹಳ್ಳಿ ಬರುತ್ತಾ, ಇಷ್ಟಿಷ್ಟು ಬರುತ್ತಾ ಅಂತ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಸಪರೇಟ್ ಆಗಿ ನಿಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಬರ್ಸ್ಕೊಳ್ಳೋ ಅವಶ್ಯಕತೆ ಏನಿದೆ?
It is a black and white issue. ಈಗ ಇಷ್ಟು ದಿವಸ ಕನ್ಫ್ಯೂಷನ್ ಇತ್ತು ಎಷ್ಟೆಷ್ಟು. ಈಗಂತೂ 1 ಕಿಲೋಮೀಟರ್ ವ್ಯಾಪ್ತಿ ಅಷ್ಟೇ. ಒಂದು 1.1 ಇದ್ರೆ ಅದನ್ನ ನೋಡ್ಕೊಂಡು ಕೇರ್ಫುಲ್ ಆಗಿ, 2 ಕಿಲೋಮೀಟರ್ 3 ಕಿಲೋಮೀಟರ್ ಮೇಲೆ ಇದ್ರೆ ಯಾರ ಹತ್ರ ಕೇಳೋದೇ ಅವಶ್ಯಕತೆ ಇಲ್ಲ. What permission is required? Nagarahole ಬೌಂಡ್ರಿಯಿಂದ 1 kilometre, 10 kilometre ದೂರ ಇರೋದಕ್ಕೂ ನಾವು ನಿಮ್ಮ ವ್ಯಾಪ್ತಿಗೆ ಬರುತ್ತಾ ಬರಲ್ವಾ ಅಂತ ಕೇಳೋ ಅವಶ್ಯಕತೆನೇ ಇಲ್ಲ ಈಗ. ಸೊ ನಿಮ್ಮೆಲ್ಲ PDOಸ್ಗೂ ಕ್ಲಿಯರ್ ಕಟ್ ಆಗಿ ಇನ್ಸ್ಟ್ರಕ್ಷನ್ ಕೊಡಿ. ಆ draft eco sensitive zone notification copy ಇಸ್ಕೊಳ್ಳಿ ನಾಗರಹೊಳೆದು. ಅದ್ರಲ್ಲಿ ಕ್ಲಿಯರ್ ಕಟ್ ಆಗಿ ಯಾವ್ದಾವ್ದು ಬರುತ್ತಾ ಅಂತ ಇದೆ. ಅದರಲ್ಲಿ ಮೆನ್ಷನ್ ಆಗಿರೋದು ಮ್ಯಾಕ್ಸಿಮಮ್ 1 ಕಿಲೋಮೀಟರ್ ಒಳಗೆ ಮಾತ್ರ ಅದು ಅನ್ವಯ ಆಗುತ್ತ. 1 ಕಿಲೋಮೀಟರ್ ಮೇಲೆ ಏನೇ ಇದ್ರು ಸಹ it doesn't bother.
ಹೌದು, ಅದೊಂದು.
ಅದು ಬಾದರ್ ಮಾಡಿದ್ರೆ ನಾಗರಹೊಳೆಗೆ ಟೆರಿಟೋರಿಯಲ್.